ವಿಚಾರ ತಿಳ್ಕೊಳ್ಳೋದು ಬೇಡ್ರಿ ಬಸವಾ ಬಸವಾ ಬಸವ ಅಂದ್ರೆ ಸಾಕು ಬಸ ಭವಸಾಗರವನ್ನು ದಾಟಿ ಅರಿವಿನ ಅನಂತತೆಯಲ್ಲಿ ನಾವು ಲೀನ ಆಗ್ಬಿಡ್ತೀವಿ ಯಡಿಯೂರು ಸಿದ್ಧಲಿಂಗೇಶ್ವರಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೂರೊಂದು ವಿರಕ್ತರನ್ನು ತಯಾರು ಮಾಡಿದ ಯಡಿಯೂರು ಸಿದ್ಧಲಿಂಗೇಶ್ವರರು ಮಹಾನ್ ವಿರಕ್ತರು ಎಷ್ಟು ಚೆನ್ನಾಗಿ ಒಂದು ಕಡೆ ಹೇಳ್ತಾರೆ ಎನ್ನ ಅಂಗಲಿಂಗ ಪ್ರಾಣಲಿಂಗ ಭಾವಲಿಂಗ ನೋಡ ಎನ್ನ ಷಡಾಧಾರದಲ್ಲಿ ಸಂಬಂಧವಾದ ಷಡಕ್ಷರ ಮಂತ್ರವು ಬಸವಣ್ಣನಾದ ಕಾರಣ ಬಸವಲಿಂಗ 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 ಎಂದು ಜಪಿಸಿ ಬವಾರ್ಣವದಾಂಟಿದೆನು ಕಾಣ ಬಸವಣ್ಣನೇ ಪತಿಯಾಗಿ ನಾನೇ ಸತಿಯಾದೆನು ಬಸವಣ್ಣನೇ ಒಡೆಯನು ನಾನೇ ಬಂಟನು ಬಸವಣ್ಣನೇ ಕರ್ತೃವು ನಾನೇ ಭೃತ್ಯನು ದೇಹವೇ ನಾನು ದೇಹಿಯೇ ಬಸವಣ್ಣನಯ್ಯ ಎನ್ನಂಗ ಅಂಗದೊಳಗಿರ್ತಕ್ಕಂತಹ ಲಿಂಗ ಬಸವಣ್ಣನಯ್ಯ ಎನ್ನ ನಡೆವ ಚೇತನ ಎನ್ನ ನುಡಿವ ಚೇತನ ಎನ್ನ ನಡೆ ನುಡಿಯೊಳಗಿಪ್ಪ ಸರ್ವ ಚೈತನ್ಯಾತ್ಮಕವು ಬಸವಣ್ಣನಾದ ಕಾರಣ ಆ ಬಸವಣ್ಣನ ಶ್ರೀಪಾದದಲ್ಲಿ ನಾನಡಗಿ ಶರಣಾಗಿ ಶುದ್ಧನಾದೇನು ನೋಡ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ ರೀ ಬಸವ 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 ಅಂತ ಹೇಳಿ ಜನ್ಮ ಜನ್ಮ ಕಂಠಿರ್ತಕ್ಕಂತಹ ಕರ್ಮದ ಕಾಳಿಕೆಯನ್ನು ಕಳೆದುಕೊಂಡೆ ಅಂತ ನಾವು ನೀವು ಹೇಳೋ ದೊಡ್ಡದಲ್ಲ ರೀ ಯಡಿಯೂರ್ ಸಿದ್ಧಲಿಂಗೇಶ್ವರಂತಹ ಮಹಾ ತಪಸ್ವಿ ಇವತ್ತು ಆ ಮಾತನ್ನು ಹೇಳಬೇಕು ಅಂದ್ರೆ ಅವ್ರಿಗೆ ಅರಿವಿತ್ತು ಈ ಮೂಲ ಚಿತ್ತು ಬಸವ ಆ ಮೂಲ ಚಿತ್ತುವಿನಿಂದ ಹೊರಹೊಮ್ಮಿಂದ ಸಕಲ ಸೃಷ್ಟಿಯ ಸಚರಾಚರಗಳಲ್ಲಿಯೂ ಬಸವ ಅನ್ನು ಓಂಕಾರ ತತ್ವ ಅಡಗಿದೆ ಅಲ್ಲಿ ಇದೆ ಇಲ್ಲಿ ಇದೆ ಆ ಓಂಕಾರ ತತ್ವ ಅದಕ್ಕೆ ಶರಣರು ಬಸವ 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 ವಚನಗಳನ್ನೆಲ್ಲ ನೀವು ಅವಲೋಕನ ಮಾಡಿ ಯಾಕೆಂದ್ರೆ ವಚನ ಓದಿದ್ರೆ ರೋಮಾಂಚನ ಆಗತ್ತೆ ಅಂದ್ರಲ್ಲ ಅದು ಅನುಭವಿಸಿದ ಆತ್ಮಕ್ಕೆ ಮಾತ್ರ ಗೊತ್ತು ಅರ್ಥ ಆಗ್ಲಿ ಬಿಡ್ಲಿರಿ ಮನೇಲಿ ಪೂಜೆ ಆದ ತಕ್ಷಣ ಒಂದು ನಾಲ್ಕು ವಚನ ಓದ್ರಿ ಎಲ್ಲಿ ಶರಣರ ವಚನಗಳ ಪಠನ ನಡೆಯುತ್ತೋ ಎಲ್ಲಿ ಶರಣರ ವಚನಗಳನ್ನು ಅವಲೋಕನ ಮಾಡ್ತೀವೋ ಈ ಬ್ರಹ್ಮಾಂಡದ ಆ ಮಹಾ ಚೈತನ್ಯಗಳು ಇಲ್ಲಿ ಆಗಮಿಸುತ್ತವೆ ನಮ್ಮೊಳಗೆ ಪ್ರವೇಶ ಮಾಡ್ತವೆ ಆ ಲಿಂಗ ಕೈಯಲ್ಲಿಡ್ಕೊಂಡು ಹೇಳುವಾಗ ಅಚ್ಚ ಕನ್ನಡದ ಸ್ವಚ್ಛ ಮಾತಿನಲ್ಲಿ ನಿಚ್ಚ ವಿಷಯವನ್ನ ಬಿಚ್ಚು ಮನಸ್ಸಿನಲ್ಲಿ ಮೈ ಮನಸ್ಸಿನ ಮೈಲಿಗೆ ಕಳೆಯುವಂತಹ ಮನಸ್ಸು ಮುಟ್ಟುವಂತಹ ಏಕೈಕ ಸಾಹಿತ್ಯ ಇದ್ರೆ ಅದು ವಚನ ಸಾಹಿತ್ಯ ಮಾತ್ರ ಏನ್ರಿ ಅದನ್ನು ನೋಡ್ತಾ ಹೇಳ್ತಾ ಹೋದಂಗೆ ಅವನು ನಮ್ಮೊಳಗೆ ಹೋಗ್ತಾ ಇದ್ದಾನ ನಾವು ಅವನೊಳಗೆ ಹೋಗ್ತಾ ಇದೀವೋ ಗೊತ್ತಲ್ಲ ಆಗಲಾರದ ಸಂದಿಗ್ಧ ಸ್ಥಿತಿಗೆ ನಮ್ಮನ್ನ ಕೊಂಡೊಯ್ಯುತ್ತಲ್ಲ ಈ ಪೂಜೆ ಅದು ಸಾಕು ರೀ ಏನು ಘನಘನವಾದ ತತ್ವ ವಿಚಾರಗಳು ಯಾವುದು ಅರ್ಥ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಪೂಜೆ ಆದ